Hi friends, ಎಲ್ಲರೂ ಹೇಗಿದ್ದೀರಾ? Welcome back to my channel. Friends, ನಾನು ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೆ ಟ್ರಿಪ್ ಹೋಗ್ತಾ ಇರೋದ್ರ ಬಗ್ಗೆ, ಎಲ್ಲಿಗೆ ಹೋಗ್ತೀವಿ ಅನ್ನೋದ್ರ ಬಗ್ಗೆ ನಾನು ಹೇಳ್ತಾ ಹೋಗ್ತೀನಿ.
ಹಾಯ್ ಫ್ರೆಂಡ್ಸ್, ಎಷ್ಟೀಗ ಸಮಯ? ಸಾರಿ, ಹಾಗೆ ನೋಡ್ತೀನಿ ಒಂದು ನಿಮಿಷ. ಹಾಂ, ಏಕೆ ಏಳು ಗಂಟೆ? ಓಕೆ ಫ್ರೆಂಡ್ಸ್, ಸೆವೆನ್ ಓ ಕ್ಲಾಕಿಗೆ ರೀಚ್ ಆಗಿದ್ದೀವಿ. ನೋಡಿ ಹೇಗಿದೆ, ಚೆನ್ನಾಗಿದೆ ಅಲ್ವಾ? ಚಳಿ ಚಳಿ ಆಗ್ತಾ ಇದೆ, ಅಷ್ಟು ಚಳಿ ಇದೆ, ತುಂಬ ಚಳಿ ಆಗ್ತಾ ಇದೆ.
ನಾವು ಮಾರ್ನಿಂಗ್ ರೀಚ್ ಆದಾಗ ಏಳು ಗಂಟೆ ಆಗಿತ್ತು. halebidu ಗೆ ರೀಚ್ ಆದ್ವಿ. ಮೊದಲು ನಾವು ತಲುಪಿದ್ದು halebidu ಗೆ. ಮತ್ತು ನಾವು ಹೋದಾಗ ತುಂಬ ಚಳಿ ಇತ್ತು, ಅಂದರೆ ಜನವರಿ ತಿಂಗಳಲ್ಲಿ ಹೋಗಿದ್ವಿ ನಾವು, ಹಾಗಾಗಿ ಚಳಿ ಇತ್ತು. ಅದ್ರ ಬಗ್ಗೆ ನಾನು ಹೇಳ್ತಾ ಇದ್ದಿದ್ದು. ನಾವು ರೀಚ್ ಆದಾಗ ಯಾರೂ ಅಂತ ಜನ ಇರಲಿಲ್ಲ, ನಾವಷ್ಟೇ ಇದ್ವಿ, ಮತ್ತು ಇನ್ನೂ ಒಂದು ಇಬ್ಬರಷ್ಟೇ ಇದ್ದಿದ್ದು. ನೋಡಿ, ಮಾರ್ನಿಂಗ್ ವ್ಯೂಸು ಎಷ್ಟು ಚೆನ್ನಾಗಿದೆ ಅಂತೇಳಿ. ಇದೇ halebidu. ನಕ್ಷತ್ರಾಕಾರದ ಜಗಲಿಯ ಮೇಲೆ ಈ ದೇವಾಲಯ ನಿರ್ಮಾಣ ಆಗಿರುತ್ತೆ. ಇದು ಹೊಯ್ಸಳ ಶೈಲಿಯ ನಿರ್ಮಾಣ ಕೂಡ ಆಗಿರುತ್ತೆ. ದೇವಸ್ಥಾನದ ಸುತ್ತಲೂ ಆನೆಯ ಚಿತ್ರಣ, ಕುದುರೆಯ ಚಿತ್ರಣ, ಹಾಗೆ ಶರಭದ ಚಿತ್ರಣಗಳು ಮತ್ತು ಮಹಾಭಾರತ ಹಾಗೂ ರಾಮಾಯಣ ಕಾಲದ ಚಿತ್ರ ಚಿತ್ರಣಗಳನ್ನ ಕೂಡ ದೇವಸ್ಥಾನದ ಸುತ್ತಲೂ ಈ ಕೆತ್ತನೆಗಳನ್ನ ನಾವು ನೋಡ್ಬೋದಾಗಿರುತ್ತೆ. halebidu ಯಾರಿಗೆ ಗೊತ್ತಿಲ್ಲ ಹೇಳಿ? ಎಲ್ರಿಗೂ ಗೊತ್ತಿರುವಂಥ ಹೆಸರು. ಮತ್ತು ಹೊಯ್ಸಳರ ರಾಜಧಾನಿ ಕೂಡ ಹಳೇಬೀಡಾಗಿರುತ್ತೆ. ಹೊಯ್ಸಳರಿಂದ ಹಲವಾರು ವಿಶ್ವಪ್ರಸಿದ್ಧ ದೇವಾಲಯಗಳ ನಿರ್ಮಾಣ ಮಾಡಿರ್ತಾರೆ. ಕ್ರಿಸ್ತ ಶಕ ಸಾವಿರದ ನೂರ ಇಪ್ಪತ್ತೊಂದರಲ್ಲಿ ನಿರ್ಮಾಣ ಆರಂಭ ಮಾಡಿರ್ತಾರೆ. ಹೊಯ್ಸಳರ ಅಂದಿನ ಮಂತ್ರಿಯಾಗಿದ್ದ ಕೇತುಮಲ್ಲರಿಂದ ಈ ದೇವಾಲಯದ ನಿರ್ಮಾಣ ಶುರುವಾಗತ್ತೆ. ದೇವಸ್ಥಾನದ ಮೂಲ ಸ್ವರೂಪದ ನಿರ್ಮಾಣಕ್ಕೆ ಸುಮಾರು ನಲವತ್ತು ವರ್ಷಗಳಿಗೂ ಹೆಚ್ಚು ಕಾಲ ತೆಗೆದುಕೊಳ್ತು ಅಂತ ಕೂಡ ಹೇಳ್ತಾರೆ. ಫ್ರೆಂಡ್ಸ್ ನೋಡಿ, ಇವಾಗ ನೋಡ್ತಾ ಇದ್ದೀರಲ್ವಾ, ದೇವಸ್ಥಾನದ ಸುತ್ತಲೂ ಕೂಡ ಒಂದೊಂದು ಒಂದೊಂದು ರೀತಿನಲ್ಲೂ ಕೆತ್ತನೆಗಳನ್ನ ಮಾಡಿದ್ದಾರೆ. ತುಂಬ ಅದ್ಭುತವಾದ ಕೆತ್ತನೆಗಳಿದೆ, ತುಂಬ ಸಣ್ಣದಾದ ಕೆತ್ತನೆಗಳು ಕೂಡ ಇದೆ. ಆವಾಗ ಯಾವುದೇ ಥರದ ಈಗಿನ ಟೆಕ್ನಾಲಜಿ ಥರದ ಮಿಷಿನ್ಗಳಿರಲಿಲ್ಲ, ಪ್ರತಿಯೊಂದನ್ನು ಕೈಯಿಂದನೇ ಮಾಡ್ತಾ ಇದ್ರು. ಮತ್ತು ಎಷ್ಟು ಅದ್ಭುತವಾದ ಕೆತ್ತನೆಗಳಿದೆ. ಮತ್ತು ಒಂದು ಥರದ ಆನೆ ಮತ್ತೊಂದು ಹತ್ರ ಆನೆ ಇಲ್ಲ, ಬೇರೆ ಬೇರೆ ರೀತಿನಲ್ಲಿ ಆನೆಗಳನ್ನ ಕೆತ್ತನೆನ ಮಾಡಿದ್ರು ಅಂತ ಕೂಡ ಹೇಳ್ತಾರೆ. ನೋಡಿ, ನೀವಿಲ್ಲಿ ಕೆಳಗಡೆ ನೋಡ್ತಾ ಇರೋದು ಆನೆಗಳ ಸಾಲು ನೋಡ್ತಾ ಇದ್ದೀರಲ್ಲ. ನೋಡಿ, ಇದು ಎಲ್ಲ ಕೂಡ ಯಾವ ರೀತಿಯಾಗಿ ಹಾಳಾಗಿದೆ ಅಂತೇಳಿ ಎಲ್ಲಾನು ಪ್ರತಿಯೊಂದನ್ನು ವಿಗ್ರಹಗಳನ್ನ ಕೂಡ ನಾಶ ಮಾಡಿದ್ದಾರೆ.
ಪ್ರತಿಯೊಂದೂ ನೀವು ನೋಡ್ತಾ ಇದ್ದೀರಲ್ವಾ, ಎಷ್ಟು ಅದ್ಭುತವಾದ ಕೆತ್ತನೆ ಇದೆ. ಇಲ್ಲಿ ದೇವಾಲಯದ ಸುತ್ತಲಿನ ಕುಸುರಿ ಕೆಲಸಕ್ಕೆ ಸುಮಾರು ನೂರು ಇಪ್ಪತ್ತು ವರ್ಷಗಳಿಗೂ ಹೆಚ್ಚು ಕಾಲ ತೆಗೆದುಕೊಂಡಿತ್ತು ಅಂತ ಕೂಡ ಹೇಳ್ತಾರೆ. ಮತ್ತೆ ಇದು ಹಾಗೆ ಸಂಪೂರ್ಣ ಕೆಲಸ ಆಗೋದಿಕ್ಕೆ ನೂರ ತೊಂಬತ್ತು ವರ್ಷ ಕೂಡ, ನೂರ ತೊಂಬತ್ತಕ್ಕಿಂತನೂ ಹೆಚ್ಚು ವರ್ಷಗಳ ಕಾಲ ತೆಗೆದುಕೊಂಡಿತ್ತು ಅಂತಲೂ ಕೂಡ ಹೇಳ್ತಾರೆ. ಈ ದೇವಾಲಯದ ಮೇಲೆ ಅಲಾವುದ್ದೀನ್ ಖಿಲ್ಜಿಯ ದಂಡನಾಯಕನಾಗಿದ್ದ ಮಲ್ಲಿಕಾಫುರ್ ಎಂಬ ಅವನು ಸಾವಿರದ ನೂರ ಮೂವತ್ತರಲ್ಲಿ ಹಾಗೂ ಮತ್ತೆ ಸಾವಿರದ ಮುನ್ನೂರ ಇಪ್ಪತ್ತೆರಡರಲ್ಲಿ ಎರಡು ಬಾರಿ ದಾಳಿ ಮಾಡಿದ್ದ ಅಂತ ದಾಖಲಾತಿ ದಾಖಲಾತಿಗಳು ಹೇಳ್ತವೆ.
ಇದೆ.
ಆತನ ದಾಳಿಯಿಂದಾಗಿ ಅನೇಕ ವಿಗ್ರಹಗಳು ಸಹ ಹಾಳಾಗಿವೆ. ಈ ದೇವಾಲಯದ ನಿರ್ಮಾಣಕ್ಕೆ ಸುಮಾರು ಇಪ್ಪತ್ತು ಸಾವಿರಕ್ಕಿಂತಲೂ ಹೆಚ್ಚು ಶಿಲ್ಪಿಗಳನ್ನ ಕೆಲಸ ಮಾಡಲು ಬಳಸ್ಕೊಂಡಿರ್ತಾರೆ. ಈಗ ನೀವು ನೋಡ್ತಾ ಇರೋ ವಿಗ್ರಹ ನರಸಿಂಹದೇವರು ಹಿರಣ್ಯಕಶಿಪುನ ಸಂಹಾರ ಮಾಡ್ತಾ ಇರೋದನ್ನ ನೀವು ನೋಡ್ಬೋದು. ಹೀಗೆ ಪ್ರತಿಯೊಂದು ಶಿಲ್ಪನೂ ಕೂಡ ಒಂದೊಂದು ಕಥೆನ ಹೇಳುತ್ತೆ. ನೋಡಿ, ಶಿವ ಪಾರ್ವತಿಯರು ಮತ್ತೆ ಹೂವಿನ ಚಿತ್ರಣ ಇದೆ ನೋಡಿ ಇಲ್ಲಿ. ದೇವಸ್ಥಾನದ ಸುತ್ತಲೂ ವಿವಿಧ ರೀತಿಯ ಕೆತ್ತನೆಗಳನ್ನ ಕೂಡ ನಾವಿಲ್ಲಿ ನೋಡ್ಬೋದು. ಮತ್ತೆ ರಾಮಾಯಣ ಮಹಾಭಾರತದ ಕಥೆಯನ್ನು ಕೂಡ ಇಲ್ಲಿ ಕೆತ್ತನೆ ಮಾಡಿರ್ತಾರೆ. ಆನೆ, ಶರಭ ಹೀಗೆ ಮುಂತಾದ ಕೆತ್ತನೆಗಳನ್ನು ಕೂಡ ಇಲ್ಲಿ ನೀವು ನೋಡ್ಬೋದಾಗಿರುತ್ತೆ. ನನ್ನ ಕೈಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಮೇಲ್ಗಡೆವರೆಗೂ ನಾನು ಕ್ಯಾಪ್ಚರ್ ಮಾಡೋದಕ್ಕೆ ಟ್ರೈ ಮಾಡಿರ್ತೀನಿ. ನೋಡಿ ಎಷ್ಟು ಅದ್ಭುತವಾದ ಚಿತ್ರಣಗಳು ಅಂತೇಳಿ ಎಲ್ಲ ಕಲ್ಲಿನಲ್ಲೇ ಕೆತ್ತನೆ ಮಾಡಿದ್ದಾರೆ. ನೋಡೋದಕ್ಕೆ ತುಂಬಾ ಖುಷಿಯಾಗತ್ತೆ. ಇದನ್ನು ನಾವು ಮುಂದಿನ ಪೀಳಿಗೆಗೆ ಉಳಿಸ್ಕೋಬೇಕು. ನಮ್ಮ ಮಕ್ಕಳುಗಳು ಇದನ್ನೆಲ್ಲ ನೋಡಿ ಸಂಭ್ರಮ ಪಡೋ ರೀತಿಯಲ್ಲಿ ನಾವು ಅದನ್ನು ಕಾಪಾಡ್ಕೋಬೇಕು. ಎಷ್ಟು ಚೆನ್ನಾಗಿದೆ ಅಂತ ಎಲ್ಲರೂ ಒಂದ್ಸಲ ಹೋಗಿ ನೋಡಿ ಬನ್ನಿ. ನೋಡಿ ಎಷ್ಟು ಸಣ್ಣ ಸಣ್ಣ ಕೆತ್ತನೆಗಳಿದೆ, ತುಂಬಾ ಕತೆ ಇದೆ, ತುಂಬಾ ಇತಿಹಾಸಗಳಿದೆ. ನೋಡಿ ಆನೆ.
ನಾವ ಈಗ ಒಳಗಡೆ ಬಂದ್ವಿ ನೋಡಿ. ಒಳಗಡೆನೂ ಕೂಡ ಎಷ್ಟು ಸುಂದರವಾದ ಕಂಬಗಳಲ್ಲೂ ಕೂಡ ತುಂಬಾನೇ ಸುಂದರವಾದ ಕೆತ್ತನೆಗಳಿದೆ. ಮತ್ತೆ ಗ್ಲಾಸ್ ಅನ್ನೋ ರೀತಿನಲ್ಲೇ ಎಷ್ಟು ಹೊಳಿತಾ ಇದೆ ಪ್ರತಿಯೊಂದು ಕಂಬಗಳು. ಮೇಲ್ಗಡೆ ಚಾವಣಿಯಲ್ಲೂ ಕೂಡ ಸುಂದರವಾದ ಕೆತ್ತನೆಗಳನ್ನ ಕೂಡ ನಾವಿಲ್ಲಿ ನೋಡಬಹುದು. ಮತ್ತೆ ಇಲ್ಲಿ ಎರಡು ಶಿವಲಿಂಗಗಳಿವೆ. ಒಂದನ್ನು hoysaleswara ಅಂತನೂ ಮತ್ತೊಂದನ್ನು ಶಾಂತಲೇಶ್ವರ ಎಂದು ಸಹ ಕರೆಯುತ್ತಾರೆ. ನೋಡಿ, ಮೇಲ್ಛಾವಣಿಯಲ್ಲೂ ಕೂಡ ಎಷ್ಟು ಅದ್ಭುತವಾದ ಕೆತ್ತನೆಗಳನ್ನ ನೀವು ನೋಡ್ತಾ ಇದ್ದೀರಾ. ತುಂಬ ಸುಂದರವಾದ ಕೆತ್ತನೆಗಳು. ಮತ್ತೆ ನೆಲನು ನೋಡಿ ಯಾವ ರೀತಿಯಾಗಿ ಗ್ಲಾಸ್ ಅನ್ನೋ ರೀತಿನಲ್ಲಿ ಫುಲ್ಲು ನೈಸ್ ಅಂದರೆ ನೈಸ್ ಆ ರೀತಿ ಹೊಳಿತಾ ಇತ್ತು. ಮತ್ತೆ ನಾವು ಹೋಗಿದ್ದಾಗ ದೇವಸ್ಥಾನ ಬಾಗಿಲು ಹಾಕಿತ್ತು, ಬೇಗನೆ ಹೋಗಿದ್ವಿ, ಹಾಗಾಗಿ ಆಗಲಿಲ್ಲ. ನೋಡಿ, ಒಡವೆಗಳನ್ನು ಕೂಡ ಎಷ್ಟು ಅದ್ಭುತವಾಗಿ ಕೆತ್ತನೆಗಳನ್ನ ಮಾಡಿದ್ದಾರೆ. ವಿಗ್ರಹಗಳಿಗೆ ಒಡವೆಗಳನ್ನು ಯಾವ ರೀತಿ ಕೆತ್ತನೆಯನ್ನು ಮಾಡಿದ್ದಾರೆ ನೋಡಿ, ಕಲ್ಲಿನಿಂದ ಎಷ್ಟು ಅದ್ಭುತವಾದ ಕೆತ್ತನೆ ಇದು. ನಂದೀಶ್ವರ ಇಲ್ಲಿ ನೋಡಿ, ಪ್ರತಿಯೊಂದು ಕಂಬಗಳು ಕೂಡ ಒಂದೊಂದು ಕಂಬಗಳು ಒಂದೊಂದು ರೀತಿನಲ್ಲಿ ಇದೆ. ತುಂಬ ಸುಂದರವಾದ ಕೆತ್ತನೆ ಕೂಡ ಇದೆ. ಮತ್ತು ಮೇಲ್ಛಾವಣಿಯಲ್ಲೂ ಕೂಡ ಅಷ್ಟೇ, ಒಂದು ಥರ ಇನ್ನೊಂದು ಕೆತ್ತನೆ ಇಲ್ಲ. ನೋಡಿ, ಮೇಲ್ಛಾವಣಿಯಲ್ಲೂ ಕೂಡ ಬೇರೆ ಬೇರೆ ರೀತಿಯಲ್ಲೇನೆ ಕೆತ್ತನೆಗಳನ್ನ ನಾವು ನೋಡ್ಬೋದಾಗಿದೆ. ನಾವು ಬೇಗ ಹೋಗಿದ್ರಿಂದ ದೇವರ ದರ್ಶನ ನಮಗೆ ಆಗಲಿಲ್ಲ. ನಾವಲ್ಲಿ ದೇವಸ್ಥಾನದ ಒಳಗಡೆ ಅಲ್ಲೇ ನಮಸ್ಕಾರ ಮಾಡಿ ಒಂದು ಕುತ್ಕೊಂಡು ಒಂದು ಪಿಕ್ಕನ್ನು ತೆಕ್ಕೊಂಡ್ವಿ. ಮತ್ತು ಹೊರಗಡೆ ಇದು. ಮತ್ತು ಇಲ್ಲಿ ಎರಡು ನಂದಿಯ ವಿಗ್ರಹಗಳಿದೆ. ಒಂದು ಎಂಟಡಿ ವಿಗ್ರಹ ಇದೆ, ಮತ್ತೊಂದು ಒಂಬತ್ತಡಿ ನಂದಿ ವಿಗ್ರಹ ಇದೆ. ಆ ನಂದಿ ವಿಗ್ರಹನೂ ಕೂಡ ಎಷ್ಟು ಶೈನಿಂಗಲ್ಲಿ ಇದೆ ಅಂದರೆ ನಾವು ಅದರಲ್ಲಿ ಮುಖ ನೋಡ್ಕೋಬೋದು, ಅಷ್ಟು ಶೈನಿಂಗ್ ಇದೆ, ಅಷ್ಟು ತುಂಬ ಚೆನ್ನಾಗಿದೆ. ನೋಡಿ, ನಂದಿಗೂ ಕೂಡ ಆಭರಣಗಳ ಹಾಕಿ ಕೆತ್ತನೆ ಹೇಗೆ ಮಾಡಿದ್ದಾರೆ ಅಂತೇಳಿ. ಈ ರೀತಿಯಾದ ಅಲಂಕಾರಿಕ ಕೆತ್ತನೆ ನಮ್ಮ ಇಡೀ ದೇಶದಲ್ಲಿ ಎಲ್ಲಿಯೂ ಕೂಡ ಯಾವ ನಂದಿಯಲ್ಲಿಯೂ ಕೂಡ ಕಾಣ್ಬರೋದಿಲ್ಲ. ಇಲ್ಲಿ ಇದೊಂದು ವಿಶೇಷ ಕೂಡ. ಫ್ರೆಂಡ್ಸ್, ನನಗೆ ಎಷ್ಟು ತಿಳಿದಿದೆಯೋ ಅದಷ್ಟು ಮಾಹಿತಿನ ನಾನು ನಿಮಗೆ ತಿಳಿಸೋದಕ್ಕೆ ಪ್ರಯತ್ನ ಪಟ್ಟಿದ್ದೀನಿ. ಮತ್ತು ನಾವು ದೇವಸ್ಥಾನದಿಂದ ಆಚೆ ಬಂದ್ವಿ. ಮತ್ತು ಇನ್ನೊಮ್ಮೆ ಸೂರ್ಯ ಗೋಡೆ ಮೇಲೆ ಉದಯಿಸಿದ್ದ ಅಲ್ವಾ, ಹಾಗಾಗಿ ಅದು ಒಂದು ಕ್ಲಿಪ್ಪಿಂಗ್ಸ್ ಚೆನ್ನಾಗಿ ಅನಿಸುತ್ತೆ ಅಂತೇಳಿ ಕ್ಲಿಪ್ಪಿಂಗ್ಸ್ಗಳನ್ನ ತೆಕ್ಕೊತಾ ಇದ್ದೆ. ಹ್ಞೂ ಬರ್ತಾ ಇದ್ವಿ ಇವಾಗ. ನೋಡಿ ಎಷ್ಟು ಅದ್ಭುತವಾದ ವ್ಯೂ. ಆ ಕಡೆ ಎಲ್ಲ ಹಿಮ ಸುರಿತಾ ಇದೆ, ಮತ್ತು ಸೂರ್ಯ ಕೂಡ ಉದಯಿಸ್ತಾ ಇದ್ದ. ಎಂಥವರಿಗೂ ಖುಷಿಯಾಗತ್ತೆ. ನಾನು ಸಾಂಗ್ ಆಡ್ತಾ ಇದ್ದೆ, ಹಾಗೇನೆ ಖುಷಿ ಖುಷಿಯಾಗಿ ಚೆನ್ನಾಗಿ ಅನ್ನಿಸ್ತಾ ಇತ್ತು. ತುಂಬ ಚೆನ್ನಾಗಿತ್ತು ವಾತಾವರಣ ಕೂಡ. ನಾನು ನನ್ನ ಫ್ರೆಂಡು ಇಬ್ಬರೇ ಹೋಗಿದ್ದಿದ್ದು, ಅಲ್ಲಿ ಕುತ್ಕೊಂಡು ಕ್ಲಿಪ್ಪಿಂಗ್ಸ್ನ ತೆಕ್ಕೊಂಡ್ವಿ. ಮತ್ತು ಇಲ್ಲಿಂದ ಈಗ ಹೊರಡ್ತಾ ಇದ್ವಿ.
ನೋಡಿ, ಈ ರೀತಿಯಾದ halebidu ನ ನಾವು ನೋಡಬಹುದು. ಫ್ರೆಂಡ್ಸ್, ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ನ ನೋಡ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ, ಸ್ಕಿಪ್ ಮಾಡದೆ ನೋಡಿ. ಮತ್ತು ನನ್ನ ಚಾನಲಲ್ಲಿ ಅಡ್ವರ್ಟೈಸ್ಗಳು ಬರುತ್ತೆ, ಅಂದರೆ ಜಾಹೀರಾತುಗಳು ಬರುತ್ತೆ. ಆ ಜಾಹೀರಾತುಗಳನ್ನ ಸಾಧ್ಯವಾದಷ್ಟು ಸ್ಕಿಪ್ ಮಾಡದೆ ನೋಡೋದಕ್ಕೆ ಪ್ರಯತ್ನ ಪಡಿ ಅಂತ ಕೇಳ್ಕೊತೀನಿ. ವಿಡಿಯೋ ಹೇಗಿತ್ತು ಅಂತ ಲೈಕ್ ಮಾಡಿ, ಕಮೆಂಟ್ ಮುಖಾಂತರ ತಿಳಿಸಿ, ನಮಗೂ ಕೂಡ ಖುಷಿಯಾಗತ್ತೆ. ಮತ್ತು ಹೊರಗಡೆ ಅದ್ಭುತವಾದ ಪಾರ್ಕ್ ಇದೆ, ದೊಡ್ಡದಾಗಿ ಲಾನ್ ಕೂಡ ಇದೆ ನೋಡಿ. ಸೈಡ್ ಸೈಡಲ್ಲಿ ಎಷ್ಟು ತುಂಬಾ ಚೆನ್ನಾಗಿದೆ ಮತ್ತು ತುಂಬ ಕ್ಲೀನಾಗಿ ಕೂಡ ಇತ್ತು. ಅಂತ ಬಿಸಿಲಿರಲಿಲ್ಲಲ್ಲ ನಾವು ಹೋದಾಗ, ಹಾಗಾಗಿ ನಮಗೇನು ಅಷ್ಟು ತೊಂದರೆ ಅನ್ನಿಸ್ಲಿಲ್ಲ. ಆರಾಮಾಗಿ ನೋಡಿಕೊಂಡು, ಅಂಥ ರಶ್ ಕೂಡ ಇರಲಿಲ್ಲ, ಚೆನ್ನಾಗಿ ನೋಡ್ಕೊಂಡು ಬಂದ್ವಿ. ನಮ್ಮ ದೇವಸ್ಥಾನದ ಇತಿಹಾಸಗಳನ್ನ ಉಳಿಸ್ಬೇಕು. ಎಲ್ಲೆಲ್ಲೋ ಹೋಗ್ತೀವಿ ಹುಡ್ಕೊಂಡು, ನಮ್ಮ ಇತಿಹಾಸ ನಮ್ಮ ಊರಿನಲ್ಲೇ, ನಮ್ಮ ದೇಶದಲ್ಲೇ, ನಮ್ಮ ಜಿಲ್ಲೆಯಲ್ಲೇ, ನಮ್ಮ ದ ರಾಜ್ಯದಲ್ಲೇ ನೋಡ್ತಕ್ಕಂಥ ತುಂಬ ಸಿಗುತ್ತೆ. ಇದನ್ನ ನಾವೇ ನೋಡಬೇಕು, ಉಳಿಸ್ಬೇಕು, ಬೆಳೆಸ್ಬೇಕು. ಮತ್ತು ಇಲ್ಲಿ ಹುಚ್ಚೇಶ್ವರ ಕೂಡ ದೇವಸ್ಥಾನ ಇತ್ತು, ಅಲ್ಲಿ ಕೂಡ ಬಾಗಿಲ ಹಾಕಿತ್ತು. ನಾವು ಅಲ್ಲಿ ಕೂಡ ಹೋಗೋದಕ್ಕಾಗಲಿಲ್ಲ. ಆ ದೂರದಿಂದನೇ ನಾನು ನಿಮಗೆ ಝೂಮ್ ಮಾಡಿ ತೋರ್ಸೋದಕ್ಕೆ ಪ್ರಯತ್ನ ಪಟ್ಟೆ. ಇಲ್ಲಿಂದ ಹೋಗಬೇಕಿತ್ತು, ಅಲ್ಲಿ ನಮಗೆ ಕ್ಲೋಸ್ ಆಗಿದ್ದಿದ್ದ ಕಾರಣ ನಾವು ಬೆಳಗ್ಗೆ ಬೇಗ ಹೋಗಿದ್ವಲ್ಲ, ಹಾಗಾಗಿ ನಮಗೆ ಅಲ್ಲಿ ಯಾವುದು ದರ್ಶನ ಆಗಲಿಲ್ಲ ನಮಗೆ. ಸೊ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟನ್ನು ವಿಡಿಯೋನ ಮಾಡಿಕೊಂಡು ನಾನು ಬಂದಿರ್ತೀನಿ. ಎಂಟೂವರೆ ಒಂಬತ್ತು ಗಂಟೆ ಆಗುತ್ತೆ ಓಪನ್ ಆಗೋದಕ್ಕೆ ಅಂತ ಹೇಳಿದ್ರು. ನಾವು ಸೆವೆನ್ ಓ ಕ್ಲಾಕಿಗೆ ರೀಚ್ ಆಗಿದ್ವಿ.
halebidu ದರ್ಶನ ಆಯಿತು, ದೇವಸ್ಥಾನ ಬಾಗ್ಲಾಕಿದ್ರು. ಸಮಯ ಈಗ ಏಳು ಐವತ್ತು. ನಾವು ಒಳಗಡೆ ಹೋದಾಗ ಏಳು ಗಂಟೆ ಐವತ್ತು ನಿಮಿಷದಲ್ಲಿ ನಾವು ದರ್ಶನ ಮಾಡಿ ಆಚೆ ಬಂದಿದ್ದೀವಿ. ಬಟ್ ಈಶ್ವರನ ದೇವಸ್ಥಾನ ಬಾಗ್ಲಾಕಿತ್ತು. ಈಗ ಇಲ್ಲಿಂದ ಊಟ ತಿಂಡಿ ತಿಂಡಿ ತಿನ್ನೋದಕ್ಕೆ ಅಂತೇಳಿ ಹೋಗ್ತಾ ಇದ್ದೀವಿ. ನೋಡೋಣ, ಇದೇ ಹೋಟೆಲ್ ಅಂತೆ, ಹೀಗಿದೆ, ನೋಡಬೇಕು, ಹೋಗ್ತಾ ಇದ್ದೀವಿ.
ಅಲ್ಲೇ ಹತ್ರದಲ್ಲೇ ಒಂದು halebidu ದೇವಸ್ಥಾನದ ಹತ್ರದಲ್ಲೇ ಒಂದು ಹೋಟೆಲ್ ಇತ್ತು. ಮಾರ್ನಿಂಗು ನಾವು ಇಲ್ಲಿ ಮನೆ ಬಿಟ್ಟಾಗಲೂ ಕೂಡ ನಾವು ತ್ರೀ ಓ ಕ್ಲಾಕ್ ಆಗಿತ್ತು. ಹಾಗಾಗಿ ತುಂಬ ಹೊಟ್ಟೆ ಹಸಿವಾಗ್ತಾಯಿತ್ತು ಅಂಥೇಳಿ ಬ್ರೇಕ್ಫಾಸ್ಟ್ ಮಾಡೋಣ ಅಂಥೇಳಿ ಈ ಹೋಟೆಲ್ಗೆ ಬಂದ್ವಿ. ಇಲ್ಲೂ ಕೂಡ ಎಲ್ಲ ಗ್ರೀನ್ರಿ, ಪಾಟು, ಮಣ್ಣಿನ ಪಾಟಲ್ಲಿ ಎಲ್ಲ ಎಷ್ಟು ಕೆತ್ತನೆಗಳನ್ನ ಮಾಡಿ, ಅಂದರೆ ರಂಗೋಲಿಯಿಂದ ತುಂಬ ಚೆನ್ನಾಗಿ ಮಾಡಿದರು. ಭಾಳ ಖುಷಿ ಆಯಿತು. ಅದನ್ನು ಹಾಗೆ ಕ್ಲಿಪ್ಪಿಂಗ್ಸ್ನ ತಗೊಂಡೆ. ಇಲ್ಲಿ ಎಲ್ಲ ನಾವಿಬ್ಬರೇ, ಯಾರಿರಲಿಲ್ಲ, ಅದಕ್ಕೆ ಯಾರಿಲ್ಲ ನಾವು ಅಷ್ಟೇ ಇರೋದು ಅಂತೇಳಿ ಹೇಳಿ ನಗ್ತಾ ಇದ್ವಿ. ತುಂಬಾ ಚೆನ್ನಾಗಿತ್ತು. ಎಲ್ಲ ಒಂಥರ ಪಾಟು, ಹ್ಯಾಂಗಿಂಗ್ ಪಾಟ್ ಎಲ್ಲ ಗಿಡಗಳನ್ನ ಹಾಕ್ಕೊಂಡಿದ್ರು. ಮತ್ತು ನಮ್ಮದು ಟಿಫನ್ ಕೂಡ ಆಯಿತು. ಅದ್ರದ್ದು ವಿಡಿಯೋ ಮಾಡಲಿಲ್ಲ, ಕಾಫಿದು ವಿಡಿಯೋ ಮಾಡಿಕೊಂಡೆ ಅಷ್ಟೇನೆ. ಇದೇ ಹೋಟೆಲ್ ನಾವು ಹೋಗಿದ್ದು. ಇಲ್ಲಿಂದ ಟಿಫಿನ್ ಮುಗಿಸ್ಕೊಂಡು ಹೊರಡ್ತಾ ಇದ್ವಿ ನಾವು ಇಲ್ಲಿಂದ.
ಈಗ ಎಂಟು ಇಪ್ಪತ್ತೈದು, ತಿಂಡಿ ತಿಂದಾಯ್ತು, ಬೇಲೂರಿಗೆ ಹೊರಡ್ತಾ ಇದ್ದೀವಿ. ಈಗ ಬೇಲೂರು ಚೆನ್ನಕೇಶವ ಸ್ವಾಮಿಯ ದರ್ಶನ ನೋಡೋಣ.
ಒಂದೊಂದು ಸೆಕೆಂಡು ಅಪ್ಡೇಟ್ ಮಾಡ್ತಾರೆ. ಯಾರೋ ಕಿಡ್ನಾಪ್ ಮಾಡೋರು ಇದ್ರ ಅಲ್ಲಿ ರೆಡಿಯಾಗಿ ನಿಂತಿರ್ತಾರೆ. ಹೋಗ್ತಾರೆ ತಗೊಂಡು ನಾವು. ಈಗ ಎಲ್ಲಿದ್ದೀವಿ, ನೆಕ್ಸ್ಟ್ ಎಲ್ಲಿ ಬರ್ತದೆ, ಎಲ್ಲ ಹಾಕೊಟ್ಬಿಡಿ.
ನನ್ನ ನನ್ನ ಯಾರು ಕಿಡ್ನಾಪ್ ಮಾಡ್ತಾರೆ? ಯಾರು ಕಿಡ್ನಾಪ್ ಮಾಡಲ್ಲ. ಹೊಡೀರಿ ಇನ್ನೊಂದ್ಸಲಿ ಡೈಲಾಗ್. ಯಾರು ಕಿಡ್ನಾಪ್ ಮಾಡ್ತಾರೆ?
ಗೊತ್ತಾಗತ್ತೆ ಗೊತ್ತಾಗತ್ತೆ.
ಅರವತ್ತು ಕೆ ಜಿ ಹೊತ್ಕೊಂಡು ಹೋಗಕ್ಕಾಗತ್ತಾ?
ಜೆ ಸಿ ಬಿನ ಕ್ರೇನ್ ತಂದು ರೆಡಿ ಆಗಿ.
ಈ ರೀತಿಯಾಗಿ ತಮಾಷೆ ಮಾಡಿಕೊಂಡು ಹೊರಡ್ತಾ ಇದ್ವಿ. ನಾನು ಪ್ರತಿಯೊಂದೂ ಅಲ್ಲೇ ವಿಡಿಯೋ ಮಾಡ್ಕೊತಾ ಇದ್ದೆ, ಅಪ್ಡೇಟ್ ಮಾಡ್ಕೊತಾ ಇದ್ದೆ. ಹಾಗಾಗಿ ರೇಗಿಸ್ತಾ ಇದ್ರು, ಪ್ರತಿಯೊಂದನ್ನು ಹೇಳ್ತಾ ಇರಿ, ನೆಕ್ಸ್ಟ್ ಬರ್ತಾರೆ ನಿಮ್ಮನ್ನು ಕಿಡ್ನಾಪ್ ಮಾಡೋಕ್ಕೆ ಅಂತೇಳಿ ತಮಾಷೆ ಮಾಡ್ತಾಯಿದ್ರು. ನಾನು ನನ್ನ ಫ್ರೆಂಡ್ಸ್ ಇಬ್ಬರೇ ಇದ್ದಿದ್ದು, ಬೇರೆ ಯಾರೂ ಬಂದಿರಲಿಲ್ಲ. ನಾನು ನನ್ನ ಫ್ರೆಂಡ್ಸೇ ಹೋಗ್ತಾಯಿದ್ವಿ. ಹಾಗಾಗಿ ಪ್ರತಿಯೊಂದನ್ನು ತಮಾಷೆ ಮಾಡ್ಕೊಂಡು ನಕ್ಕೊಂಡು ಮತ್ತು ಹಾಗೆ ಸಾಂಗೆಲ್ಲ ಗುನ್ಕೊಂಡು ಹೋಗ್ತಾಯಿದ್ವಿ. ಅದನ್ನೆಲ್ಲ ಹಾಕೋಕ್ಕಾಗಲ್ಲ ಅಲ್ಲ, ಹಾಗಾಗಿ ಹಾಕಿಲ್ಲ. ಅದೆಲ್ಲ ನಾನು ಹೇಳೋದಕ್ಕೆ ಆಗಿಲ್ಲಲ್ಲ, ಹಾಗಾಗಿ ಹೇಳಿಲ್ಲ. ಗೊತ್ತಲ್ಲ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಕಮೆಂಟ್ ಮಾಡೋದು ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡೋದನ್ನು ದಯವಿಟ್ಟು ಮರಿಬೇಡಿ. ಮತ್ತು ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್, ಟೇಕ್ ಕೇರ್ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ.